ಯಾ ಪರಿ ಬಿಸಿಲೈತೋ ಮಾರಾಯ, ಕುಡ್ಯಾಕ ನೀರು ಖಾಲಿ ಆಗ್ಯಾವ ನಡಿ. ಇಟ್ಟರ ನಾಳೆ ತಂದು ಆಗ್ತೈತಿ. ಈ ದರಿದ್ರ ಪೂಜಿ ನನ್ನ ಬಿಟ್ಟು ಓಡ್ ಹೋದ್ಲಿಕ್ಕಿ. ಈಕಿ ಸಂಬಂಧ ನಾ ಬಂದ್ರ ಈಗ ಒಬ್ಬಾಕೆ ಹೊಂಟೇನಿ, ಇವ ಒಬ್ಬ ಬರ್ಗಿರ್ತಾನೇನ್ ಮತ್ತೆ. ಭಾಳ ದಿನ ಆತ್ ಇವ ಕಾಡ್ಸಾತ್ತ. ಸುಮ್ಮನೆ ಮನ್ಯಾಗರ ಹೇಳಲೇನ, ಏನು ಮಾಡ್ಲಿ ನಾ ಇವತ್ತು? ಪಟ್ ಪಟ್ ಮನಿ ಸೇರಿದ್ರ ಆತು. ಬತ್ ಬಂದ್ಗಿಂದ ನೀವು ಶನಿ ಬಾಡ್ಕೊ.
ಇದು ಯಾನ ಮನಿ ಸುಡಾಕತೈತಿ. ಇದು ಕಾಲೇಜ್ ಬಿಡೋ ಟೈಮ್ ಆತು. ಇದೇ ಟೈಮ್ದಾಗ ನನ್ನ ಗಾಡಿ ಏನು ಕೈ ಕೊಟ್ಟತನ ಅನ್ಸಾತದ ನನಗೆ. ಕಿಕ್ ಹೊಡೆದ್ರ ಗಾಡಿನೂ ಒಳಗೆ ಬಂದಿದೆ. ಏನು ಪೆಟ್ರೋಲು ಆತು ಇದ್ರಾಗನು. ಆಕಿ ಕೂಳು ಬೇಕಿ ಬೆನ್ನು ಹತ್ತಿ ಅಡ್ಡಾಡಿ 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 ಇದ್ದಿದ್ದು ಗಾಡ್ಯಾಗಿನ ಪೆಟ್ರೋಲ್ ಆಗಿ ಹೋಗೈತೆ ಅನಿಸ್ತೈತಿ. ಹೌದು, ಇಲ್ಲ ಇದ್ರಾಗನು. ಮತ್ತೇನು ಮಾಡೋದೇನು, ತಳ್ಕೊಂತ ಹೋದ್ರ ಆತ ಆಕಿ ಬರೋ ಮಟನು. ಏನು ದುಡಾಕನು ಇಳ್ದ ದುಡೋದು ಆಗತ್ತಿದನ್ನ. ಆಕಿ ಬೆನ್ನು ಹತ್ತಬಾರ್ದ. ಹತ್ತಿ ಕಾಸು ಒಂದು ಯಾವ್ದಾರ ನಾಯಿಗೆ ಬೆನ್ನು ಹತ್ತಿದ್ರೆ ಇರುತ್ತಾಳೆ. ನಾಯಿ ಯಾರನ್ನ ಹೊಳ್ಳಿ ಹುಷಾರ ನೋಡ್ತಿತ್ತು. ಇದ್ದಿದ್ದು ಗಾಡ್ಯಾಗಿನ ಪೆಟ್ರೋಲ್ ಸದ್ಯಕ್ಕೆ ಆಗಿ ಹೋತು. ದುಡು ಪರಿಸ್ಥಿತಿ ತಂದು ಇಡ್ಲಕ್ಕಿ. ಇನ್ನು ಸಿಗ್ತಾಳೆ ಏನು ಇಲ್ಲೋ. ಇಂಥ ಬಿಸಿಲ ನೀರು ಸದ್ಯಕ್ಕಿಲ್ಲ ಕುಡಿಯಾಕ. ಯಾನ ಮನಿ ತುರು ತುರು ಅನ್ನತೈತಿ. ಇದ್ದಿದ್ದು ಗಾಡ್ಯಾಗಿನ ಪೆಟ್ರೋಲ್ ಸದಕ್ಕೆ ಸುತ್ತ ಹೊಂಟಾವು. ಏನು ಮಾಡೋದು? ಇನ್ನು ಇಲ್ಲೇ ಅದು ಬಂದಾಳ ಆಕಿ. ನೋಡ್ತಾನಗಪ್ಪ, ಇಲ್ಲೇ ನಳಿಗ್ಯಾರ ತರವಿ. ಇವತ್ತಂತೆ ಆಕಿನ ಬಿಡುದ ಬೇಡ ಇವತ್ತ. ಇಲ್ಲೇ ಹಚ್ಚಿ ಕಾಕೊಂತ ಕುಂದಿರ್ತಾನೆ ಇವತ್ತ. ಏನು ಬರು ಹೊತ್ತು ಆಗೈತಿ ಒಟ್ಟು ಬಿಸಿಲಿಗೆ. ಏನು ಎಲ್ಲಾರು ನಿಂತ್ಗಿತ್ತಾಳು, ಏನು ಮಾಡ್ಯಾಳು?
ಹುಚ್ಚ ಬಾಡೆ ಅವ ಎಲ್ಲಿ ಹೋದ್ರು ಅಲ್ಲೇ ಬರ್ತಾನ. ನನಗೆ ಕಾಲೇಜ್ಗಾರ ಹೋಗಾಕ್ ಬಿಡ್ತಾನ ಇಲ್ಲ. ನಮ್ಮಪ್ಪ ಹೇಳ್ತೇನೆ, ನನ್ನ ಕೇಳ್ತಾನ, ಲವ್ ಮಾಡ್ತೀನಿ ಮಾಡಂಗಿಲ್ಲ ಅಂತ ಹೇಳಿ. ಇವನ್ ಬರೋಬ್ಬರಿ ಕಾಲರ ಕೈಯಾರ ಮುರ್ಷ ಕೈ ಬಿಡ್ತೇನೆ ಇವತ್ತು. ಅಪ್ಪ, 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 ಅಪ್ಪ! ಚಾವಿ ಹಾಕೊಂಡು ಹೋಗ್ಯಾರ ಇವ್ರು.
ಬಾಡ ನೀವು ಏನ್ ಮಾಡುದ ಮಾಡಿ ಕೈ ಬಿಡ್ತೀನಿ ಇವತ್ತು. ನಮ್ಮಪ್ಪ ನೋಡಿದ್ರ ಕಾಣಿಸ್ವಲ್ಲ.
ಏನ್ ಬಿಡಪ್ಪ, ಎಲ್ಲ ಬಿಸಿಲಿಗೆ ಎಲ್ಲ ಒಣಗಾಕತ್ತಾವ. ನೀರು ಹಾಸಿ ಹಸಿ ರಗಡ್ಯಾಕ ಹೋಗತೈತಿ.
ಆತ್ಪ, ಅದಕ್ಕೆ ಹೆಚ್ಚಿಗೆ ನೀರು ಬೇಕು. ಹಗಲಿ ಬಿಡ್ಬೇಕಾತ್ ತಂಪತ್ನ್ಯಾಗ.
ಹಗಲಿ ಎಲ್ಲ ರಾತ್ರಿ ಸಹಿತ ಬಿಟ್ರು ತಂಪಾಗವಲ್ಲ, ಅಗಿ ಎಲ್ಲ ಒಣಗಾಕತ್ತಾವ.
ಯಾಕಪ್ಪ, ನನ್ನ ಮಗಳು ಬರಕತ್ತಪ್ಪ ಕಾಲೇಜ್ ಓ ಬಂದ್ರೆ ನನ್ನ ಮಗಳಪ್ಪ ಸಾಲಿ ಕಾಲೇಜಿಗೆ ಹೋಯ್ಲಕ್ಕಿ.
ಯಪ್ಪ, ಎಷ್ಟು ಓದಿರ್ಬೇಕು ನಿಂಗ? ಅಲ್ಲಿ ಹುಡುಕಿದೆ, ಇಲ್ಲಿ ಹುಡುಕಿದೆ, ಎಲ್ಲಿ ಹೋಗಿದ್ರಿ?
ಆತ್ರಿ, ಹೊಲನ ಕೆಲಸ ಹೊಲಕ್ಕೆ ಮಾಡಾಕತ್ತೀವಿ. ಅಲ್ಲಿ ಇಲ್ಲೇ ಇದೇವೆ, ಹಂಗೆ ಚೀರೆ ಚೀರ್ತೀವ. ನಾನು ಕಲಿಮ ಸಾಮ್ ಕುಡೇ ಇದ್ದೇವೆ. ಹಂಗೆ ಒದರಿ ಹೋಗ್ತಲ್ಲ ಏವಾ. ಯಾಕೆ ಬೇ?
ಅಲ್ಲಿ ಅವರ ಭಾಡೆ ಒಬ್ಬ ಕಾಡ್ಸಾತಿದ್ದ ನಂಗೆ ರೋಡ್ನಾಗ, ಅದಕ್ಕೆ ಬಂದೆ ನಾನು.
ಎಲ್ಲಿ ಬೇ, ಎಲ್ಲಿ ಬೇ ಅವ, ಎಲ್ಲಿ ಅದಾನವ?
ಅಲ್ಲಿ ನಿಂತಾನಲ್ ರೋಡ್ನಾಗ, ನಿಮ್ಮ ಅಪ್ಪನ ಕರ್ಕೊಂಡ್ ಬಾ ನೋಡೋಣ ಅಂದಾನ.
ಹಂಗಂತ ನಾನು ನಡಿ ಹೋಗ್ಯವ್ ಅವನು ಕೇಳಿಬಿಡು ನಡಿಬೆ, ಯಾಕೆ ತೋರ್ಸ್ ನಡಿ ಅವನು.
ಕೈ ಕಾಲ ಮುರಿಬೇಕು ಅಂದ್ ಇವತ್ ನೀನು.
ಏ ತತ್ಕೊಂಗಾರ ಏನಾರು ಬಡ್ಗಿ ತಗೋ, ಹೋಗು ನಡಿವಾ ಇವ.
ಬ್ಯಾಗ್ ಇಲ್ಲಿ ಇಡ್ತೇನೆ, ನಡಿ ಹೋಗೋ ನಡಿ.
ಹೆಣ್ಮಕ್ಳು ಸಾಲಿಗೆ ಹೋಗ್ಬೇಕು, ಹೋಗ್ಬಾರ್ದು. ಅವನು ಅವ ಎಲ್ಲಿ ಹುಡ್ಕೊಂಡು ಮೊದಲಿಗೆ ಅವನು.
ಎಲ್ಲಿ ಹುಡುಕಾಕೇನು ಹುಡುಕುದು ಹುಡುಕ್ಯಾರತ್ತಲ್ಲ.
ಈಗ ನನ್ನ ಮಗಳು ತೋರಿಸ್ಕೊಡ್ತಾಳಲ್ಲ ಅವನ.
ಕೈಕಾಲು ಮುರಿದು ದಂಡಿ ಕಟ್ಟಿ.
ಹಂಗ ಮಾಡು ನಡಿವ, ಬಡ್ಗಿ ತಗೊಳ್ಳೋಣ ಮುಂದೆ.
ಬಡಿಗೆ ಕೈ ಅದಾವಲ್ಲ.
ಕೈ ಅದಾವ ನಡಿ, ಇಬ್ಬರು ಕೂಡಿ ಹೋಗಿ.
ಒಂದ್ ಕರ್ತಾ ಗುದ್ದಿರ್ ಮೂರ್ ಸಲ ಸಾಯ್ತಾರ.
ಹಂಗ ಮಾಡು ನಡಿ, ಅವ್ನು ಎಲ್ಲಿ ನೋಡೋಣ ಮೊದಲು ಅವನು.
ಎಲ್ದಾಗ ಕೇಳೇ ಬೇಡ ಹುಡುಗಿ.
ಎಲ್ಲಿ ಅದಾನ ರೇ ಯವ್ವ?
ಅಲ್ಲಿ ನಾ ಸಾಲಿಯಿಂದ ಬರೋ ರೋಡ್ನಾಗ ನಿಂತಿದ್ದ ಅವ.
ಅಲ್ಲಿ ನಿಂತಿದ್ದ ಅದಾನಿಲ್ಲ ನೋಡು ಮತ್ತ. ಎಲ್ಲಿ ನಿಂತಾನ ರೇವ?
ಅವ ನಾ ಕಾಲೇಜಿಗೆ ಬರೋ ರೋಡ್ನಾಗ ನಿಂತಾನಪ್ಪ.
ಅವನು ತೋರ್ಸವನ, ಅವನು ಕಾಲ ಮುಚ್ಚೇನ ಅವಂದ.
ಕಾಲ ಮುರಿಬೇಕು ಇವತ್ತು ಒಂದು ದೊಡ್ಡ ರೋಡ್ನಾಗ ನಿಂತಾನಪ್ಪ ಅವ.
ಆ ರೋಡ್ನಾಗ ನೋಡಿಲ್ಲ ಅವನ. ಅವನ ಕರ್ಕೊಂಡ ಬರ್ತಾನೆ ಈಗ ಅವನು. ಬಾರಿ ಹೋಗೋಣ ಅವನು.
ಅವನು ದೊಡ್ಡ ದೊಡ್ಡ ಮಾತಾಡ್ಯಾನ ನನಗ, ಅವನಿಗೆ ಐತ್ ನೋಡಿ ಮಜಿಬಿ.
ಮದುವೆ ಅವ್ನು ಇದೇ ಬಂದಿದ್ಗ ಮೋಟರ್ ಚಾಲು ಮಾಡಿ ಬರ್ತಾನೆ ಬೇವ. ಬಿಸಿಲಾಗಿ ಹಾಕೊಂಡು ನಡಿ ಅವ.
ಅಲ್ಲಿ ನಿಂತಾನ ಅವ, ಅಲ್ಲಿ ಕಾಣ ಅಂತಾನ.
ಕರ್ದ ಬಿಡು ಬಾ, ಅವನು ಹಿಡ್ದಾಳ ಹಡ ಬಾ. ಯಾವ ಯಾಕಳಿ?
ಏನಪ್ಪ ಆಕಿ ಏನು ಹೇಳ್ದಂಗೆ ಏನು ಅವ್ರ ಅಪ್ಪಣ್ಣನ ಕರ್ಕೊಂಡ ಬಂದ್ಬಿಟ್ಲು ನೈಕಿ. ನಾವು ನೋಡ್ರ ಮುದುಕ್ ಮನುಷ್ಯ ಅದಾನು, ಏನು ಬಡಿ ಯಾಕೆ ಬಂದಾರ್ಗತಿನ ಬರಾಕತ್ತಾರಲ್ಲಿ ಇವರು. ನಾನು ಯಾರನ್ನಾರ ಕರ್ಕೊಂಡಾರ ಬರ್ತಿದ್ದೀನಿ, ನನ್ನ ದೋಸ್ತುಗಳು ಅವರು ಇಲ್ಲ. ಬಂದಿದ್ದು ಬರಲಿ, ಯಾಕೆ ಇವ್ರಿಗೆ ಯಾಕೆ ಹೆದರ್ಬೇಕು? ಏನೇನು ಹುಲಿ ಕಡ್ಡಿ ಅವ್ರ ಅಪ್ಪ ಅವ ನನಗೆ. ಹಾಂ, ಆಕಿದೂ ಗೊತ್ತೈತಿ. ಏನು ಹೆಚ್ಚು ಕಡಿಮೆ ಆದ್ರೆ ಅವ್ರ ಅಪ್ಪಗೆ ಫಿಟ್ಟಿಂಗ್ ಇಟ್ಟು ಹೋದ್ರ ಆತು, ಮತ್ತೇನೈತಿ.
ಇಲ್ಲೇ ನಿಂತಾನ ನೋಡಪ್ಪ,
ಅಪ್ಪ ಚುಡಾಯಿಸ್ತಂತಲ್ವ? ಏನು ಕಾಲೇಜ್ ಬರ್ಬೇಕು ಬರಬಾರ್ದು ಹುಡುಗರು? ಏನು ಇದಕ್ಕೆ ನಿಂತು ಬಿಟ್ಟಿರೋ ನೀವು? ನಮ್ಮ ಮಕ್ಕಳು ಭಾಳ ಏನದ, ರೊಕ್ಕ ಕೊಟ್ಟ ಸಾಲಿ ಕಲ್ಸಿರ್ತೇವೆ, ಬರೀ ಚುಡಾಯಿಸ್ಕೊಂತ ನಿಂತ್ರೆ.
ಇಲ್ಲ ಇಲ್ರಿ ಹಿರಿಯರ, ಹೊಡ್ಯಾಕ ಯಾಕೆ ಬರಾಕತ್ತೀರಿ? ನಾ ಏನು ಚುಡಾಡ್ಸಿಲ್ರಿ ಆಕಿಗೆ, ಕಾಡ್ಸಿನೂ ಕಾಡ್ಸಿಲ್ಲ ನಾನು. ಹಂಗ ಬರೇ ಅಟ್ಟ ತಿಳುವಳಿಕೆ ಹೇಳಾಕಂತ ಬಂದಿದ್ದೇನ್ರಿ ನಾನು.
ಏ ಹೆದ್ರ ಪುಕ್ಳ, ನಿಮ್ಮ ಅಪ್ಪನ್ ಕರ್ಕೊಂಬಾ, ಆಮೇಲೆ ಮಾತಾಡ್ತೇನಂದಲ್ಲ, ಮಾತಾಡಿ ಈಗ ನೋಡೋಣ.
ನೀ ಕರ್ಕೊಂಬರ್ತಾನ ಅನ್ನೋದು ನನಗೇನು ಗೊತ್ತಿತ್ತ? ಆ ಕರ್ಕೊಂಬರ್ತಾನ ಅಂದಿದ್ರೆ ನಾನು ಒಟ್ಟು ಏನಾರ ವ್ಯವಸ್ಥಾರ ಮಾಡ್ತಿದ್ದೀನಿ. ಒಬ್ಬ ಸಿಕ್ಕೇನಂತ ಹೇಳಿ ಕರ್ಕೊಂಬರೋದು ನಾ ಹೇಳಿದ ಗುಡ್ಲೆ.
ನಾಚಿಕೆ ಬರಂಗಿಲ್ಲ ನಿನಗ ಇನ್ನೊಬ್ಬರನ್ನ ಕರ್ಕೊಂಡ್ ಬರ್ತೇನೆ ಅಂತ ಮಾತಾಡಕ?
ನೋಡ್ರಿ ಹಿರಿಯರ್, ನಿಮ್ಮ ಮಗಳಿಗೆ ಹೇಳ್ರಿ ಬುದ್ಧಿ ರೀತಿ. ಯಾರ ಮನಿ ಮಾತಾಡ್ತಾಳ ನೋಡ್ರಿ.
ಆತ್ ಇಲ್ಲ ಅನ್ನಕತ್ತಿಲ್ಲ, ಅವ್ರು ಯಾಕೆ ಚುಡಾಯಿಸ್ತಿ ದಿವಸ?
ಹಾಂ ರೀ, ನಾವು ಚುಡಾಡ್ಸಾಕತ್ತಿಲ್ರಿ,
ಮತ್ತೆ ಹೇಳ್ತಾಳಲ್ಲ ನನ್ನ ಮಗಳ, ನನ್ನ ಮಗಳು ಸುಳ್ಳು ಹೇಳ್ತಾಳಪ್ಪ.
ಸುಳ್ಳು ಹೇಳ್ಬೋದಲ್ರಿ.
ಏ ಹೆಂಗೆ ಹೊಲಕ್ಕೆ ಬಂದು ಕರ್ಕೊಂಬಂದ ಹತ್ಕೊಂತ.
ಹಾಂ, ಈಗ ನಾನು ಸುಳ್ಳು ಹೇಳ್ತಾನಂತ ನಿಮ್ಗೆ ಅನ್ಸಾತತ್ನ ರೀ?
ಹೌದು, ಮತ್ತೆ ನೀ ಸುಳ್ಳು ಸುಳ್ಳು ಹೇಳವ ಆಗಿನಿ ಈಗ.
ನಾನು ಇಲ್ಲ ಇಲ್ಲ,
ಈಗೇನು ಮಾಡವಪ್ಪ ನೀನು?
ಈಗ ನೋಡ್ರಿ ಹಿರಿಯರ, ಏ ಹಿಡಿದು ಇಲ್ರಿ ನೋಡ್ರಿ, ಇದೊಮ್ಮೆ ತಪ್ಪಾಗೈತಿ ರೀ, ಆಗಿಲ್ಲ ಅನ್ನೋಂಗಿಲ್ಲ.
ಹೊಡೆದ ಬಿಡವನ. ಹಾಂ, ತಪ್ಪಾಗೈತೆ.
ನಾ ಏನು ಚುಡಾಸಿಲ್ರಿ ಆಕಿಗೆ.
ಹ್ಞೂ ಹೇಳ.
ಹಾಂ, ಕೇಳ್ಬೇಕಂದು ಅತ್ತಂಗ್ಯಾರ ಭಾಳ ಭಾಳ ಬಾಯಿಗೆ ಬಂದತ್ ಬೇದಾಡ್ತಾಳ್ರಿ.
ಹೌದಪ್ಪ, ಆಕಿ
ಮಾನ ಮರ್ಯಾದೆ ನಂದು ಎಷ್ಟು ಇರ್ತೈತ್ರಿ ಈಗ?
ನಾ ಏನು ಹೇಳಿಪ್ಪ?
ಏ ಜೋಕುಮಾರ, ನಿಂದೊಬ್ಬನ್ನ ಮಾನ್ ಮರ್ಯಾದಿರಂಗಿಲ್ಲ, ಹುಡುಗ್ಯಾರ ಹಿಂದಿಂದ ಅಡ್ಡಾಡ್ಕೊಂತ ನಾಟಕ ಮಾಡ್ತಿ.
ನೋಡ್ರಿ ಹಿರಿಯಾರ, ಹಿರಿಯಾರ ಹೇಳ್ರಿ ನಿಮ್ಮ ಮಗಳಿಗೆ. ನೋಡಿ ಇದು ಹೆಂಗಂದ ನಾನು.
ಅಪ್ಪ ಇವಂದು ಕೈಯ ಕಾಲ ತೆಗಿಯಬೇಕು ಇವತ್ತೆ.
ಹ್ಞೂ ಹ್ಞೂ ಏನು ಹೆಂಗ ನೀನು ಹುಡುಗಿ ಸುಳ್ಳು ಹೇಳ್ತೈತೆ ನಮ್ಮ ಹುಡುಗಿ?
ಏ ಹೋಗ್ಲಿ ಬಿಡ್ರಿ. ಅಲ್ಲ, ನಿಮ್ಮ ಮಗಳಾದ ಕರೆನ ಅನ್ಬೋದು. ಈಗ ನಾನು ನಮ್ಮ ಅಪ್ಪನ ಕರ್ಕೊಂಬರ್ತೇನೆ ಈಗ.
ಮತ್ತೆ ಕರ್ಕೊಂಬ ಕೇಳೋಣ. ಯಾಕ ಸುಡಾಸುದು?
ಹಾಂ, ಅದು ಬ್ಯಾಡ್ರಿ ಹಿರಿಯರ, ದೊಡ್ಡ ದೊಡ್ಡವ್ರಿಗೆ ಈಗ ಮತ್ತೆ ನ್ಯಾಯ ಮಾಡ್ತೀರಿ ನೀವು. ಬೇಡ ಬೇಡ. ಈಗ ಏನಾಗೈತ್ರಿ ಈಗ ಇದು?
ಮತ್ತೆ ಈಗ ಹೊಲ್ಮಾಟ ಬಂದು ಕರ್ಕೊಂಡು ಬಂದಾಳ ನನ್ನ ಮಗಳ, ಬಿಸಿಲಾಗ ಸಂಕಟಕ್ಕೆ ಬಂದಾಳ ಅಲ್ಲಿ.
ಸದಾ ಸಂಕಟಕ್ಕೆ ಬಂದಾಡ್ರಿ, ಇಲ್ಲ ಅನ್ನೋಂಗಿಲ್ಲ. ನಾ ಕಾಡ್ಸಿದ್ದಾರ ಬೇಕು ಬೇಡ ರೀ ಆಕಿಗ.
ಏ
ಏ ನೀ ಕಾಡ್ಸಿದಕ್ಕನ ಕರ್ಕೊಂಡ್ ಬಂದೆ ನಾನೇ.
ಇಲ್ರಿ, ನನಗೆ ಕಾಡ್ಸಿಲ್ರಿ ಆಕಿಗೆ.
ಮತ್ತೆ ಕಾಡ್ಸಾಳ ಅಂತ ನೀ ಇಲ್ಲಂತ ಯಾವ ಮಾತು ಹೇಳಪ್ಪ? ನಾವು ಅದೇ ನಡುವೆ ಈಗೇನ ನಮ್ಮ ನೀನು ಇಷ್ಟ ಹೇಳ.
ಈಗ ಏನಾತ್ರಿ, ಕಾಡ್ಸೋಂಗಿಲ್ಲ ರೀ?
ಏ ಸಾಲಿ ಬಂದು ಅತ್ತಂಗಿಯರಿಲ್ಲ ಮನ್ಯಾಗ, ಮತ್ತೆ ಅಕ್ಕಿ ಯಾಕೆ ಕಾಡಿಸ್ಬೇಕು ನೀನು?
ಹಾಂ, ಅದಾರ್ರಿ. ಈಗೇನು ಕಾಡ್ಸೇನ್ ಅಂತಾರ ರೀ?
ಮತ್ತೆ ಏನನ್ನಾಗತ್ತಾಳ ಆಕಿ?
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಮಾಮಾರ. ಈಗ ಹೆಂಗೋದ್ರು ಕಾಡ್ಸೇನ್ ಅಂತೀರಿ, ನನಗೆ ಕೊಟ್ಟು ಬಿಡ್ರಿ ಆಕಿನ ಮತ್ತೆ.
ಅಪ್ಪ ಮಾಮಾರ ಅಂತ ನೋಡಪ್ಪ.
ಯಾಕೋ ಮಾಮ ಅಂತ ಆಕತಿ? ಹಾ ನೋಡಿ ಮತ್ತೆ ಹಿಂದಾಳೆ ಈಗ ಇಷ್ಟು ಮಾತಾಡ್ತಲ್ವ ಯಾಕ?
ಇಲ್ಲ ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ. ಏ ಮತ್ತೆ ಅಲ್ಲ, ನೀವೆಲ್ಲ
ಒಳಗೆ ಹಾಕಿಸ್ಬಿಟ್ಟೆ ನಿನ್ನೆ.
ಅಲ್ರಿ, ಮತ್ತೆ ನೀವೆಲ್ಲ ನೋಡ್ರಿ ಇಟ್ಟ
ಅಲ್ಲೋ ಮಾಮ ಅಂತೀಯಲ್ಲ ನನ್ನ ಮುಂದೆ, ನೀನು ಕೊಟ್ಟೆ ನಿನ್ನ ಮಗಳ ಹೆಂಗಪ್ಪ? ಹೋಗಿ ಸರಳ ಹೋಗ ಮರಯ, ನನ್ನ ಮಗಳು ಕರ್ಕೊಂಡು ನಾ ಹೋಗ್ತೇನೆ.
ಅಲ್ರಿ, ನೀವು ಅಂದಂಗೆ ಯಾಕೆ ಅನಿಸ್ಕೊಂಡು ಹೋಗ್ಬೇಕು ನಾನು?
ಮತ್ತೆ ನೀ ಅಂಜಳಿಗೆ ನನಗೆ ಮಾಮ ಅಂದ್ಬಿಟ್ಟಲ್ಲ.
ಹಾಂ, ಮತ್ತೆ ಹೌದು, ಹೊಡಿಕ್ ತಪ್ಪಾಗ ಮಾಮಾನ ಅಂತಂದು ನಾನೀಗ.
ಏ ಹೆಂಗಪ್ಪ?
ಈಗೇನು ಕೊಟ್ಟ ಬಿಟ್ರಿ ನಾಕಿನ್ ನನಗೆ.
ನಡಿಬೇನ ನಡಿಬೇಗ ಹೋಗು ನಡಿ. ಇನ್ನೊಮ್ಮೆ ನೋಡಿ, ಇನ್ನೊಮ್ಮೆ ಹಾಕಿಗೆ ಏನಾರು ಚುಡಾಯಿಸಿದೆ ಅಂದ್ರೆ ಗಿಡಕ್ಕೆ ಕಟ್ಟಿ ಬಡ್ತೇನೆ ನಿನ್ನ. ಮತ್ತೆ ಹಂಗಲ್ಲ, ನಾಲ್ಕು ಮಂದಿ ಹಿರಿಯರ ಹೋಗು ಹೋಗು.
ಆತ್ ತೋರಿ.
ಆತ್ ತಗೋರಿ, ಏನ್ರಿ ಹಿರಿಯರ ಅಂತಂತ ಬಂದ್ರಿ ಏನೇನ?
ಬಾಳೆ ಮಾಡ್ಕೊ, ಬಾಳೆ ಮಾಡ್ಕೊ ಬಾಳೆ.
ಆತ್ ತಗೋ, ನೀ ಹೊರಗಡೆ ಸಿಗ್ ನೀನು.
ಯಾಕ?
ಬಾರ್ವೇ ಬಾ, ಹೇಳಿ ಬರ್ಲಿ ಬಾವ. ಅವ್ನು ನಾಳೆ ಕಾಲೇಜ್ ಹೊರಗೆ ಹೋಗ್ಬೇಡ, ಸ್ವಲ್ಪ ಬಂದ್ಬಿಡಿ ಎಲ್ಲ.
ಅಜ್ಜ, ಅಮ್ಮಾಗ ಏನು ಹೇಳಾಕ್ ಬೇಡ.
ಹ್ಞೂ.
ಹ್ಞೂ, ಮತ್ತೆ ಬೈತಾಳಕಿ. ಇಂಥವೆಲ್ಲ ತರ್ಲಿ ಹೇಳಿದ್ರೆ ಮತ್ತೇನ್ರ ಏನ್ರ ಅಂತಾಳ.
ಏನು ಬೇ ಮತ್ತು ಅಕ್ಕಿ ಹೇಳಲಿಕ್ಕೆ ಬಾಳೆ ಮಾಡ್ಬೇಕು ಹೆಂಗೆ ನಾವು?
ಸುಮ್ಮನೆ ಹೇಳ್ಬೇಡ, ಸುಮ್ಮಿರ.
ಹೇಳುದು ಬೇಡ ಬೇವ.
ಬೇಡ.
ಹ್ಞೂ, ಆಗಲಿ ಬಿಡು. ಇವಾ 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 ಇವ, ಏನು ಮಾಡಕತ್ತಿ ಯವ್ವಾ?
ಬರ್ರಿ ಅವ್ವ, ಬಾರಪ್ಪ. ರೊಟ್ಟಿ ಮಾಡ.
ಯವ್ವಾ, ಅಡ್ಗೆ ಮಾಡಕತ್ತೀನಿ ಬೇ.
ಹ್ಞೂನೇಪ್ಪ, ಮತ್ತೆ ಬೇಕಾಗಿಲ್ಲ ಊಟ. ಮೊಮ್ಮಗಳು ಸಾಲಿಗೆ ಹೋದಾಕಿ ಬರ್ತಾಳ, ಬ್ಯಾಗ್ ಇಡ್ತಾಳ, ಓದ್ತಾನೆ ಬರ್ಕೊಂತಾನೆ ಅಂತ ಕುಂದಿರ್ತಾಳ.
ಹ್ಞೂ,
ಮತ್ ನಾ ಏನ್ ಮಾಡ್ಲಿಪ್ಪ, ಬೇಕಾಗಿಲ್ಲ ಹೊಟ್ಟಿಗೆ.
ಬೇಕಲ್ಲ ಬಾ.
ಹಾ, ಮಾಡಬೇಕು ನೋಡಯಪ್ಪ.
ನಾನು ಇದು ಹೊಲಿಂದ ಬಂದ್ವಿ.
ಹಾ.
ಇಕ್ಕಿನೂ ಅಲ್ಲೇ ದಾರ ಬಿಟ್ಟದ.
ಹಾ.
ಕರ್ಕೊಂಡು ಬಂದೀನಿ.
ಏನ್ ಮಾಡದಪ್ಪ, ಸಾಲಿ ಸಾಲಿ ಅಂತೇಳಿ ಮೊದಲ್ ನಾವ ತಪ್ಪು ಮಾಡೇವಿ.
ಹಾಂ ಹಾಂ.
ಸಾಲಿಗೆ ಹಾಕ್ಬಾರ್ದ ಒಂದೇತ್ ಮೊದಲ.
ಹೌದು ಹೌದು.
ಹಾ, ಅವ್ರಿಗೆ ಬಿಡಂದ್ರ ನಾವ್ಯಾಕೆ ಬಿಟ್ಟೇವಿ ಅಂತ ಅವ್ರ ಅಂತಾರ.
ಶಾಣ್ಯಾರಾಗಲಿ ಅಂತ ನಾವು ಅಷ್ಟು ತಲೆ ಜೋಸ್ತಿ ಬಿಟ್ಟಿವಲ್ಲ.
ಹಾ, ಅವ್ರು ಏನ್ ಮಾಡ್ದೆಪ್ಪ, ನಾವ ಮಾಡಿ ಹಾಕು ಪರಿಸ್ಥಿತಿ ಬಂದೈತೆ ಅವ್ರಿಗೆ.
ಹಿಂಗಾಗಿ ಹ್ಞೂ, ಎತ್ತುಗಳೇನು ಬಡಿಯವ್ರಲ್ಲ, ರೊಟ್ಟಿ ಬಡಿಯವ್ರಲ್ಲ.
ಹಾ ಹಾ. ಏನು ಇಲ್ಲ, ಕೇಳಬಾರ್ದು ಅದನ್ನ.
ಹಾಂ,
ಹಿಂಗಾಗಿ ಸಾಕಾಗಿ ಹೋಗೈತಿಯಪ್ಪ ನಮ್ಗೆ ಯಾಕಾರ.
ಯಮ್ಮ, ನಂಗೊಂದು ರೊಟ್ಟಿ ಹಚ್ಕೊಡ್ಬೆ.
ಯವ್ವ, ಅದಕ್ಕ ಬಾರವ್ವ, ಬರ್ತಾ ಇಲ್ಲ ಕೇಳ್ತಾ ಇಲ್ಲ ಅಂತ ಮಾಡೀನಿ, ತಿನ್ನ. ಮಾಡೀನಿ ನೋಡು. ನೀ ಮಾಡಿ ನನಗೆ ಕೊಡುವಂಥದ್ದು ನಾನ ಮಾಡಿ ನಿನಗೆ ಕೊಡ್ತೇನೆ, ತಿನ್ನ ಯವ್ವ.
ಅಂಥದ್ದೈತಿ ಬಿ ಕಾಲಿದೆ.
ಅದ.
ನಾವು ಮಾಡಿಕೊಡುದು.
ಅದ ಏನ್ ಮಾಡ್ದಯಪ್ಪ ಕಾಲ.
ಚಮಚ ಚಮಚಲೆ ಊಟ ಮಾಡೋರು ಇವ್ರು.
ಹಾ.
ಈಗ ಮಾಡ್ಕೊಡ್ಬೆ ಅಮ್ಮ, ನಾ ಮುಂದ್ ಮಾಡಿ ಕೊಡ್ತೇನಿ.
ಹಾ, ನಾ ಯವ್ವ ಮುಂದೆ ಯಾವಾಗ ಮಾಡಿಕೊಡ್ತೀಯ ಯವ್ವ ನನಗೆವ್ವ?
ಅದು
ಈಗ ಇಲ್ಲ, ನಾಳಿಂದ ಮಾಡಿಕೊಡ್ತೀಯ ಇನ್ನು?
ಗಂಡನ ಮನೆಗೆ ಹೋದ್ಮೇಲೆ ಮಾಡಿಕೊಡ್ತಾರ ನೋಡು.
ಹಾ.
ಈಗ ಉಣ್ಣಾಕ ಹಚ್ಕೊಡ್ತಿಲ್ವೇ ಅಮ್ಮ? ಹೊಟ್ಟೆ ಹಸ್ತೈತ್ ನನಗೆ.
ಬೇಕಂದ್ರೆ ಇಲ್ಲಿ ಮಾಡಿಟ್ಟಾನಿ, ಹಚ್ಕೊಂಡು ತಿನ್ನ ಯವ್ವ. ನಾನು ಈಗ ರೊಟ್ಟಿ ಮಾಡಿ ಕೈ ತಕ್ಕೊಳಕತ್ತಾನೆ. ನೀ ಏನೋ ಗಣಮಗ ಅಲ್ಲ, ಹೆಣ್ಮಗಳಾಗಿದಿ.
ಉಣ್ಣಾಕು ಸಮಾಧಾನ ಇಲ್ಲ ನೋಡಿ ಇಲ್ಲಿ ಮನ್ಯಾಗ.
ಹಾ, ತಗೊಂಡ್ ತಿನ್ಬೇಕು ಯವ್ವ, ಬ್ಯಾಡಂತಾನೆ.
ಇವ
ಹಾ.
ಯಾವನ ಚುಡಾರಿಸ್ತಾನಂತೆ.
ಹಾ.
ದಾರ್ಯಾಗ ಅಲ್ಲಿ ನಿಂತ ಹಂಗಾಕೈತಿ ಹಿಂಗಾಕೈತಿ ಅಂತ ಹೇಳಿ ಹೇಳಿದ ಮೇಲೆ ನಾ ಕೇಳೀನಿ ಅವ್ನು ಹೋಗಿ.
ಹಾ.
ಆತ್ಮ ತಪ್ಪಾಗೈತೆ ಅಂತ ಹೋಗ್ಯಾನ.
ಹಾ.
ಮುಂದೆ ಇವ್ರನ್ನ ಹೆಂಗೆ ಸಾಲಿ ಕಲಿಸೋದು?
ಮತ್ ನಾ ಏನ್ ಹೇಳಿನಪ್ಪ ನಿನಗೆ, ಬ್ಯಾಡಪ್ಪ ಸಾಲಿ ಕಲ್ಸೋದು, ಕೆಟ್ಟ ದಿನಮಾನ ಇದು, ಈಗಿನ ಮಕ್ಳು ಸರಿ ಇಲ್ಲ, ಸಾಲಿಗೆ ಹೋಗ್ಕನೆ ಅಂತಾರ, ಏನ್ ಮಾಡ್ತಾರ ಅನ್ನೋದು ಏನ್ ತಿಳಿದಿಲ್ಲ, ನಮ್ ಬೆನ್ ನಮಗ ಕಂಡಿಲ್ಲ, ಬ್ಯಾಡಪ್ಪ ಅಂತ ನಾ ಮೊದ್ಲ ಹೇಳೇನಪ್ಪ.
ಆಗಲಿ ಬೇ, ಮ್ಯಾಟ್ರಿಕರ ಪಾರ್ ಆಗಲಿ ಅಂತೇಳಿ ಕಲ್ಸಿನವ.
ಹೌದು, ಕಲ್ಸಿದಿ ಮ್ಯಾಟ್ರಿಕಿ. ಇವ್ರ ನಡಿಯೋ ಹಿಂಗ್ ಮಾಡಾಕತ್ತಿದ್ರ ಏನ್ ಮಾಡ್ತಿದ್ದಿ? ಬೆನ್ನತ್ತಿ ನೋಡಾಕ್ ಹೋಕ್ಕಿ ಅವ್ರನ್ನ?
ಹೆಂಗೆ ಮಾಡೋಣ ಬೇ? ಬಿಡಿಸ್ಬಿಡು
ಸಾಲಿ ಏನ್ ನನಗೇನ್ ಮನ್ಸಿಗೆ ಇಲ್ಲ ನೋಡಪ್ಪ, ಬಿಡಿಸೋದ ಒಳ್ಳೇದು ನನಗ.
ಆ ತೋರ್, ನಾಳೆ ಬಂದ್ ಮಾಡ್ಬಿಡು.
ಹಾ.
ಅಪ್ಪ, ನಿನಗ ಅಮ್ಮಾಗ ಹೇಳ್ಬೇಡ ಅಂತ ಹೇಳಿದ್ದೆ ಇಲ್ಲೋ? ಹಾ, ಅಲ್ಲೇ ಅಂತಾವು ಆಕ್ಕವ ಅಂತಂದು ಗೊತ್ತಿರ್ತೈತಿ ನನಗ. ಅಲ್ಲ, ನಿಮ್ ಮುಂದ್ ಬಂದ್ ಹೇಳಿದ್ದ ತಪ್ಪಾತೆನ್ನ? ಬ್ಯಾರೆಯವ್ರಂಗ ಪ್ರೀತಿ ಪ್ರೇಮ ಅನ್ಕೊಂತ ಓಡ್ ಹೋಗಿದ್ರು ಚಲೋ ಇತ್ತನ. ಮನ್ಯಾಗ ಬಂದ್ ಹೇಳಿದ್ರು ತ್ರಾಸ, ಹೇಳಿಲ್ಲದು ತ್ರಾಸ. ನಾವು ಕಲ್ಯಾಕ್ ಹೋಗಿರ್ತೀವಿ ಸಾಲಿನ. ಹಾ, ಬಂದ್ ಮನ್ಯಾಗ ಹೇಳಿದ್ರ ಇಂಥವೆಲ್ಲ ವಿಚಾರ ಮಾಡ್ತೀರಿ ನೀವು. ಹೆಣ್ಮಕ್ಳು ಬಹಳ ಇಷ್ಟ ನೋಡ.
ಯವ್ವ, ನಮಗ ಬೇಡ ಬೇಡ, ಸಾಲಿಂದ ಬೇಡ ನಮಗ.
ಅಲ್ವೇ ಅವ್ವ.
ಯಾರು ಮತ್ ನಮ್ಮ ಮಾತ್ ಮಿಕ್ಕಿ ಎಷ್ಟ್ರ ಮಿಕ್ಕಿ ಕಲಿತೇನೆ ಅಂದ್ರ ಕಂಡು ಬುದ್ಧಿ ಆಗಿ ಕಂಡುಕೊಳ್ಳಿ. ಅದು ಏನೋ ಬಂದ್ರ ಮುಂದೆ ಅದ ಜವಾಬ್ದಾರಿ ಅಲ್ಲ, ನಾನು ಹೇಳ್ತೇನೆ ನೋಡ.
ನೀನ ಏನು ಹೇಳ್ತಿ ಹೇಳಯ್ಯವ ಆಕಿ.
ನಾ ಇಷ್ಟ ಹೇಳಾಕ್ಯಪ್ಪ, ನಾ ಏನು ಹೆಚ್ಚಿಂದ ಹೇಳುದಿಲ್ಲ. ನಾವ್ ಹೇಳ್ದಂಗೆ ಕೇಳ್ಬೇಕನ್ನೋಂಗಿತ್ತು ಬಿಡ್ಲಿ ಸಾಲಿ ಆಕಿ. ಇಲ್ಲ, ನಾ ಕಲಿಯಾಕೆ ಅವ್ರ ಹಂಗ್ ಮಾಡಾರು ಹಿಂಗ್ ಮಾಡಾರು, ಇದನ್ನ ಬಂದ್ ಮನ್ಯಾಗ ಹೇಳ್ತೀರಿ ಹಂಗ ಹಿಂಗ ಅಂದ್ರ ಅಕ್ಕಿ ಇಚ್ಛ ಇಚ್ಛ ಇನ್ನ. ಹಾ, ಅಕ್ಕಿ ಹೆಂಗ್ ತಿಳಿತೈತಿ ಹಂಗ್ ಮಾಡ್ಲಿ. ಹೆಚ್ಚಿಗೆ ಏನು ಹೇಳೋದನ್ನ ಇಲ್ಲ ಇನ್ನ.
ಯಮ್ಮ, ಈ ಕಾಲದಾಗ ಇದ್ಕೊಂಡು ಇಂಥ ಎಲ್ಲ ಮಾತಾಡ್ತೀಯಲ್ಲಮ್ಮ ನೀನ.
ಮತ್ತ ಅದಕ್ಕ ನಮಗ ಬ್ಯಾಡ ವಾಯವ್ವ, ಅದ ಬ್ಯಾಡ. ಇನ್ನು ಚಂದಾಗಿ ಮನಿ ಒಳಗೆ ಉಳ್ಕೋ. ಎಲ್ಲಾರ ನಿನಗೆ ಮನ್ತನ ನೋಡ್ತೇವೆ, ಒಳ್ಳೆ ಗಂಡನ್ ನೋಡ್ತೇವೆ, ಮದ್ವಿ ಮಾಡ್ಕೊಂಡು ಹೋಗು. ಒಂದು ಮನಿ ಬಾಯದಕ್ಕೆ ಹಾಕಿದಿ. ಇದೆಲ್ಲ ನಮಗ್ ಬ್ಯಾಡ ಇನ್ನು ಸಾಕು. ನಿನ್ನ ನಿದ್ದೆ ಅಣಿಕೆ ಯಾರು ಕಸ್ಕೋದಿಲ್ಲ. ನಿನ್ನ ನಿದ್ದೆ ನಿನ್ನ ಅಂತೆಕ್ಕಿರ್ತೈತಿ, ಹೌದಾ?
ಆತ್ ತಗೋಯಮ್ಮ, ನನ್ನ ಹಣೆ ಬಾರ್ ಇಷ್ಟ ಐತಿ, ನೀವು ಹೇಳ್ದಂಗ ಕೇಳ್ತೇನಿ, ಮದ್ವಿ ಮಾಡ್ಕೊಂಡ್ ಹೊಕ್ಕೇನ್ ತಗೋಯಮ್ಮ.
ಹಾ, ಆತ್ ಹೋಗವ್ವ. ಇಷ್ಟು ಒಪ್ಪಿಗೆ ಕೊಟ್ರ ಬೇಕಾದ ಆಕತಿಯವ್ವ. ಹಂಗ ಬರೀ ಅಡ್ಡ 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 ದಾರಿ ತುಳಿದ್ರ ಎದಕ್ ಬರ್ತೈತಿ ಅವ? ಹೇಳಿದಾರ ಮಾತು ಕೇಳ್ಬೇಕಟ್ಟ ಅಂದ್ರ ಮಕ್ಕಳವ.
ನಾ ಎಲ್ಲ ಅಡ್ಡ ದಾರಿ ತುಳ್ಯಾಕ್ ಹೋಗಿದ್ದೆ? ನಾ ಸಾಲಿ ಕಲಾಕ್ ಹೋಗಿದ್ದೆ ಎಲ್ಲ. ಎಲ್ಲರಿಗೂ ನಮಸ್ಕಾರ, ಗುಡ್ಡದ ಹುಲಿ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಾಡಿದ ಕತ್ತಿದು ಉದ್ದೇಶ ಅಥವಾ ಸಂದೇಶ ಏನಂತಂದ್ರೆ, ಪ್ರೀತಿ ಪ್ರೇಮ ಅಂತ ಹೇಳಿ ಈಗಿನ ಕಾಲದಾಗ ಹೆಣ್ಮಕ್ಳು ಪ್ರೀತಿ ಪ್ರೇಮ ಅಂತ ಹೇಳಿ ಹೋದ್ರೂ ತಪ್ಪಿರ್ತೈತಿ. ಇಲ್ಲಪ್ಪ, ಮನ್ಯಾಗ ಬಂದು ಹಿಂಗೆ ಬೇರೆಯವ್ರು ಕಾಡ್ಸಾತಾರ ಹಂಗೆ ಹಿಂಗೆ ಅಂತ ಹೇಳಿದ್ರು ತಪ್ಪಿರ್ತೈತಿ. ಹೆಣ್ಮಕ್ಳಿಗೆ ಯಾವಾಗ ಸ್ವಾತಂತ್ರ್ಯ ಸಿಗ್ತೈತಿ? ಮನೆಗೆ ಬಂದು ತಪ್ಪು ಆಗತೈತೆ ಅಂತ ಹೇಳಿದ್ರು ಅವ್ರದ್ದೇ ತಪ್ಪು, ಹೊರಗೆ ಅವ್ರು ಏನರ ಮಾಡಿದ್ರು ಅವ್ರದ್ದೇ ತಪ್ಪು. ಮತ್ತು ಅವ್ರದ್ದು ಸರಿ ಅಂತ ಯಾವಾಗ ಈ ದೇಶ ಒಪ್ಪುವಂತೈತಿ, ಯಾವಾಗ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ನಿಜವಾಗ್ಲೂ ಸಿಗ್ತೈತಿ ಅನ್ನೋ ಒಂದು ಸಂದೇಶದ ಮ್ಯಾಗ ನಾವು ಇದೊಂದು ಕತೆ ಮಾಡೀವಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.